Good morning everyone. KEAಯಿಂದ big updated news ಇದೆ. ಯಾರೆಲ್ಲ ಮೆಡಿಕಲ್ ಮತ್ತು ಡೆಂಟಲಲ್ಲಿ ಇದ್ದೀರಾ, ಡೆಂಟಲ್ಗೆ ಜಾಯ್ನ್ ಆಗಬೇಕು ಅಂತ ಇದ್ದೀರಾ, 3rd round result already ಬಿಟ್ಟಾಗಿದೆ. ಅದರಲ್ಲಿ ಒಂದು ನ್ಯೂಸ್ ಕೊಟ್ಟಿದ್ದಾರೆ. ಏನಪ್ಪ ಅಂದರೆ, ಈಗ ಅಲಾಟ್ ಆಗಿರೋ ಸೀಟ್ ಬೇಸಿಸ್ ಮೇಲೆ ಒಂದೊಂದಾಗಿ ನೋಡ್ತಾ ಇರ್ಬೋದು ನೀವು ಏನೇನಿದೆ ಇನ್ಫಾರ್ಮೇಷನ್ಸ್ ಅಂತ. ಇದು ಅಫಿಷಿಯಲ್ ಆಗಿ ಬಿಟ್ಟಿರ್ತಕ್ಕಂತಹ ನ್ಯೂಸ್. ಇಲ್ಲಿ ಮೆನ್ಷನ್ ಮಾಡಿದ್ದಾರೆ, ಯಾರಿಗೆಲ್ಲ ಸೀಟ್ ಅಲಾಟ್ ಆಗಿದೆ ಅವರು 8/12/2020 ಅಷ್ಟರಲ್ಲಿ ನೀವು ಹೋಗಿ ಅಡ್ಮಿಷನ್ ಆಗಬೇಕಾಗಿರುತ್ತೆ. ಯಾರೆಲ್ಲ ಅಮೌಂಟ್ ಪೇ ಮಾಡಿದ್ರೆ ಈಗ ಆಲ್ರೆಡಿ ಅದ್ರ ಜೊತೆ ಇನ್ನೊಂದು ಸ್ವಲ್ಪ ಪೇ ಮಾಡೋದಿರುತ್ತೆ. ಅದಾದಮೇಲೆ 11th ಅಷ್ಟರಲ್ಲಿ ನೀವು ಕಾಲೇಜ್ಗೆ ಹೋಗಿ ಅಡ್ಮಿಷನ್ ಆಗಲೇಬೇಕಾಗಿರುತ್ತೆ. ನೆಕ್ಸ್ಟ್ ವೀಡಿಯೋಗಾಗಿ ಕಾಯ್ತೀರಿ. ಹೀಗೆ ಸಪೋರ್ಟ್ ಮಾಡ್ತೀರಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಮುಂತಾದ ಇನ್ಫಾರ್ಮೇಷನ್ಸ್ ಏನಾದರೂ ಇದ್ದರೆ ನಾನು ನೆಕ್ಸ್ಟ್ ವೀಡಿಯೋಸ್ಗಳಲ್ಲಿ ಅಲ್ಲಲ್ಲೇ ಅಪ್ಡೇಟ್ ಮಾಡ್ತಿರ್ತೀನಿ. Thank you. Subscribe all and like and share your friends. Thank you, thank you.